ಸೊ ಗೈಸ್, ಇವಾಗ ಹೊಸದಾಗಿ ನಾನು drone ನ ಟಿವಿಯಲ್ಲಿ ಕೇಳಿದ್ದೆ, ಹಾಗೆ drone ಅಂತಲೇ ಕೆಲವರು ಫೇಮಸ್ ಆಗಿದ್ರು, ಅವ್ರ ಬಗ್ಗೆ ನೋಡಿದ್ದೆ, ಬಿಗ್ ಬಾಸಲ್ಲೆಲ್ಲ ಕೇಳಿದ್ದೆ. ಸೊ ಇವಾಗ ನಾವು ಡೈರೆಕ್ಟ್ ಡ್ರೋನೇ ತೋರಿಸ್ತೀನಿ, ಬನ್ನಿ ಗೈಸ್. Drone. So guys, ಇವಾಗ ಇಲ್ಲಿ drone ನೋಡ್ತಾ ಇದ್ದೀರಲ್ಲ, ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಕೆಲವು ರೈತರುಗಳಿಗೆ ಹೆಲ್ಪ್ ಆಗ್ಬೋದು. ಸರ್, ನಿಮ್ಮ ಹೆಸರಿಂದ ಹೇಳಿ.
ಸರ್, ವಿಶ್ವನಾಥ್ ಅಂತೇಳಿ ಮೆಗಾ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡಿಂದ. ಇದು drone ಇದು 10 ಲೀಟರ್ದು drone ಇರುತ್ತೆ. ಸಿಂಪ್ಲಿಯಾಗಿ ನಿಮಗೆ ಇನ್ಫಾರ್ಮೇಷನ್ಸ್ ಕೊಡಬೇಕಂತಂತಂದರೆ, ಈಗ ರೈತರು ಸಾಮಾನ್ಯವಾಗಿ ಔಷಧ ಸಿಂಪಡಣೆ ಮಾಡಬೇಕು ಅಂತಂದರೆ ಮ್ಯಾನ್ಯುವಲ್ ಆಗಿ ಎಲ್ಲ ಮಾಡ್ತಾ ಇರ್ತಾರೆ. ಈ drone ಮುಖಾಂತರ ಮಾಡೋದ್ರಿಂದ ಏನಾಗುತ್ತೆ, ಒಂದು ಎಕರೆಗೆ ನಿಮಗೆ 10 ನಿಮಿಷದಲ್ಲಿ ನಾವು ಅದನ್ನು ಸಿಂಪಡಣೆ ಮಾಡ್ಬೋದು. ಮತ್ತು 50 ಮೀಟ್ರಿಂದ 100 ಮೀಟ್ರ್ ಎತ್ತರದವರೆಗೂ ನಾವು ಹೋಗಿ ಗಿಡಗಳಿಗೆ ಔಷಧವನ್ನು ಸಿಂಪಡಣೆ ಮಾಡ್ಬೋದು.
ಹೌದಾ? ಇದು ಎಷ್ಟು ಕೆಜಿ, ಎಷ್ಟು ವೇಟ್ ಹಿಡಿಯುತ್ತಿದೆ?
ವೇಟೇಜ್ ಇದರಲ್ಲಿ ಏನಿದೆಲ್ಲ 5 ಲೀಟ್ರು, 10 ಲೀಟ್ರು ಮತ್ತು 15, 20 ಈ ಥರ 40 ಲೀಟ್ರ್ವರೆಗೂ ಇರುತ್ತೆ. ಡಿಪೆಂಡ್ಸ್ ನಮಗೆ ಎಷ್ಟು ಏರಿಯಾಗೆ ನಮಗೆ ಬೇಕಾಗುತ್ತೆ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
ಅಂದರೆ ಮೀನ್ಸ್ ಅದು ಲೀಟ್ರ್ ಮೇಲೆ ಇದ್ರ ವೆಯ್ಟು ನಾವು ಸೈಜ್ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೋಬೋದು. ಸೊ ಇದು ರೆಡಿ ತಂದಿರೋದು ಹೆಂಗೆ ಇದು? ನೀವು ರೆಡಿ
ಹೌದೌದು, ರೆಡಿಯಾಗಿ ಇರುತ್ತೆ.
ಆಗಿದೆ.
ಕಂಪ್ನಿ ಇದು, ಸೊ ಬೇರೆ ಕಂಪ್ನೀಸ್ ಇರ್ತದೆ, ನಾವೆಲ್ಲ ತೊಗೊಂಡು ಅದನ್ನು ವರ್ಕ್ ಮಾಡ್ತಾ ಇರ್ತೀವಿ.
ಹಾಂ, ಒಟ್ಟು ರೈತರಿಗೆ ಹೆಲ್ಪ್ ಆಗೋ ಥರ ಇದೆ.
ಡೆಫಿನೆಟ್ಲಿ ಸರ್, 100 ಆಗುತ್ತೆ.
ಹಾಂ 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 thanks sir. ನಿಮ್ಮ ಹೆಸರು?
ವಿಶ್ವನಾಥ್ ಅಂತೇಳಿ ಸರ್.
ವಿಶ್ವನಾಥ್. ಹೇಳಿ ಸರ್.
ಇದು ಡ್ರಿಪ್ ಸ್ಮಾರ್ಟ್ ಅಂತೇಳಿ.
ಹಾಂ
ಈ ಡ್ರಿಪ್ ಸ್ಮಾರ್ಟಲ್ಲಿ ಏನಾಗುತ್ತಂತೆ, ಇದನ್ನು ಆಟೋಮೇಷನಲ್ಲಿ ಸಾಮಾನ್ಯವಾಗಿ ನಮ್ಮ ರೈತರೆಲ್ಲ ಹೊಲಗಳಿಗೆ ನೀರು ಬಿಡಬೇಕು ಅಂತಂತಂದರೆ ಹೊಲ್ ಕಂಟಿನ್ಯೂಯೇಷನ್ ಆಗಿ ಬಿಟ್ಬಿಡ್ತಾರೆ.
ಹಾಂ
ಎಷ್ಟು ನೀರು 1 hour, 2 hour, 3 hours, 5 ಅವರ್ಸಲ್ಲಿ ಅಂತ ಹೇಳ್ಬಿಟ್ಟು. ಕೆಲವು ಕಡೆ ಏನಾಗುತ್ತೆ, ನೀರಿನ ಅಭಾವ ಇರುತ್ತೆ ಅಂಥ ಕಡೆ ಆಗಲಿ, ಮತ್ತು ಪ್ರತಿಯೊಂದು ಕಡೆಗೂ ರೈತನೇ ಹೋಗಿ ಮಾಡಬೇಕಾಗುತ್ತೆ. ಈ automation ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಪ್ರತಿಯೊಂದು ಪ್ಲಾಂಟಿಗೆ 1 hour, 2 hour, 3 hours ಅಂತೇಳಿ ನಾವು ಸೆಟಪ್ ಮಾಡಿಕೊಂಡು ಇವೆಲ್ಲ ಇದು ಫಿಟ್ಟಿಂಗ್ಸ್ ಇದೆ, ವಾಲ್ ಸಿಸ್ಟಮ್ಸ್ ಎಲ್ಲ ಇರುತ್ತೆ.
ಹ್ಞೂ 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 ಹ್ಞೂ
ಎಲ್ಲ ಸಿಸ್ಟಮಲ್ಲಿನೇ ನಾವು ಆಪ್ರೇಟಿಂಗ್ ಮಾಡಿಬಿಟ್ಟು ಅದರಲ್ಲಿ ಈ ಪ್ಲಾಟಿಗೆ ಎಷ್ಟು ಅವರ್ಸಿಗೆ ವಾಟರ್ ಬೇಕಾಗುತ್ತೆ ಅದನ್ನೆಲ್ಲ ಡೀಟೇಲ್ಸ್ ಎಲ್ಲ ಸೆಟ್ ಮಾಡಿಬಿಟ್ಟಿರ್ತೀವಿ ಅದರಲ್ಲಿ.
ಹಾಂ ಹಾಂ
ಅದು ಇದು automation ಮುಖಾಂತರ ನಾವು ಮಾಡ್ಕೋಬೋದು.
ಅಂದರೆ ಮೊಬೈಲಲ್ಲೇ ಅಥವಾ ಏನೋ ಆಪ್ರೇಟ್ ಮಾಡಿ ಆನ್ ಆಫ್ ಮಾಡಬೇಕು.
ಸಿಸ್ಟಮಲ್ಲೇ ಎಲ್ಲ ಮಾಡಿರ್ತಾರೆ.
ಹಾಂ
ಅದ್ರ ಜೊತೆಗೂ ಮತ್ತೇನಿರ್ತದೆ, ಫರ್ಟಿಲೈಸರ್ನು ಅದರಲ್ಲೇ ಹಾಕ್ಬಿಟ್ಟು ಮಾಡಿರ್ತಾರೆ.
ಹಾಂ ಹಾಂ
ಒಂದು ಗಿಡಕ್ಕೆ ಸುಮಾರು ಒಂದು ಗಿಡಕ್ಕೆ ಏನಾಗುತ್ತೆ, 25 ಲೀಟ್ರ್ ಬೇಕು, 3 ಅವರ್ಸಲ್ಲಿ ವಾಟರ್ ಬೇಕಾಗುತ್ತೆ. ಅಂದರೆ ಈ ಪ್ಲಾಟಿಗೆ 3 ಅವರ್ಸ್ ಆಗುತ್ತೆ, ಆಟೋ ಆಫ್ ಆಗಿಬಿಡುತ್ತೆ ಅದು. ಮತ್ತು ವಾಟರ್ ಜಾಸ್ತಿ ಇತ್ತು ಅಂತಂದ್ರೆ ಅದನ್ನು ಎಲ್ಲ ಆಟೋಮೇಷನಲ್ಲೇ ಹೇಳಿರುತ್ತೆ. ಅಂದರೆ ಇದರಲ್ಲಿ ಆಲ್ರೆಡಿ ಮಾಯ್ಚರೈಸ್ ಜಾಸ್ತಿ ಇದೆ, ವಾಟರ್ ಬೇಕಾ ಬೇಡ ಅನ್ನೋದು ಎಸ್ ಆರ್ ನೋ ಅಂತೇಳಿ ಕೊಟ್ಟಿರುತ್ತೆ.
ಅಂದರೆ ಹ್ಯೂಮನ್ ರಿಸೋರ್ಸ್ ಕಡಿಮೆ ಮಾಡ್ತೈತೆ.
ಡೆಫಿನೆಟ್ಲಿ 100 ಸಿಂಗಲ್ ವರ್ಡಲ್ಲಿ ಹೇಳಬೇಕಂದ್ರೆ ಅದನ್ನೇ ಅದನ್ನೆಲ್ಲ.
ಹಾಂ, ಇವಾಗ ಎಲ್ಲ ಕಡೆ ಅದೇ ಆಟೋಮೇಷನ್ನೇ, ಇಲ್ಲೂ automation.
ಎಸ್.
ಸೊ ಗೈಸ್, ಇವಾಗ ನೋಡಿದ್ರಲ್ಲ ಯಾವ ಥರ automation ವರ್ಕ್ ಆಗುತ್ತೆ, ಆಮೇಲೆ drone ಯಾವ ಥರ ವರ್ಕ್ ಆಗುತ್ತೆ, ರೈತರಿಗೆ ಯಾವ ಥರ ಹೆಲ್ಪ್ ಆಗುತ್ತೆ ಅಂತ ಸಖತ್ತಾಗಿ ಇನ್ಫಾರ್ಮೇಷನ್ ಕೊಟ್ಟರು. ಇವಾಗ ಇನ್ನೊಂದು ಸೋಲಾರಿಂದ ಯೂಸ್ ಮಾಡ್ಕೊಂಡು ಇವಾಗ ಲೈಟ್ ಆಗಿರ್ಬೋದು, ಆಮೇಲೆ ಪ್ರತಿಯೊಂದು ಪವರ್ನ ಜನ್ರೇಟ್ ಮಾಡೋದಾಗಿರ್ಬೋದು, ಅದೆಲ್ಲ ನಡೀತಾ ಇದೆ. ಇವಾಗ ಅದು ಟ್ರೆಂಡಿಂಗಲ್ಲಿದೆ. ನಾನು ಹಿಂದೆ ಇವಾಗ ಏನು ಹೇಳ್ತೀರಾ, ಸೋಲಾರ್ ಇದೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನಮಗೂ ಅಷ್ಟು ನಾಲೆಜ್ ಇಲ್ಲ, ಸೊ ತಿಳ್ಕೊಳ್ಳೋಣ, ತಿಳ್ಕೊಂಡಂಗಾಗುತ್ತೆ. ಬನ್ನಿ ಗೈಸ್. ಹೇಳಿ ಸರ್, ಸೋಲಾರ್ ಬಗ್ಗೆ ಏನು ಇದು?
ಸರ್, ಇದನ್ನು ಮೆಗಾ ಗ್ರೀನ್ ಎನರ್ಜಿಯಿಂದ ಅಂತೇಳಿ, ಮೆಗಾ ಗ್ರೀನ್ ಎನರ್ಜಿ ಸೊಲ್ಯೂಷನ್ ಅಂತ. ಸರ್, ಸೋಲಾರ್ ಏನಿದೆ, ಇದು ಸೌರಶಕ್ತಿಯಿಂದ ಅಂತ ಹೇಳ್ಬಿಟ್ಟು ಇದ್ರ ಮುಖಾಂತರ ನಮ್ಮ ಪವರ್ ಎಲ್ಲಿ ಎಲ್ಲಿ ಪವರ್ ಸಾಕಷ್ಟು ಕಡೆ ಪವರ್ದು ಪ್ರಾಬ್ಲಮ್ಸ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹ್ಞೂ ಹೌದು. ಹ್ಞೂ
ಪವರ್ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಸರ್ಕಾರ ನಿಮಗೆ ಸಬ್ಸಿಡಿ ವತಿಯಿಂದ ಎಲ್ಲ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು 3 HP, 5 HP, 10 HPವರೆಗೂ ಸರ್ಕಾರ ಸಬ್ಸಿಡಿ ಮುಖಾಂತರ ಸೋಲಾರ್ನ ಅಳವಡಿಸ್ಕೊಳ್ಳೋಕ್ಕೆ ಯೋಜನೆ ಮಾಡಿಕೊಂಡಿದೆ. ಈ ಸೋಲಾರ್ ಏನಾಗುತ್ತೆ ಅಂದರೆ ಡೈರೆಕ್ಟ್ ನಮಗೆ ಸೂರ್ಯನ ಕಿರಣಗಳಿಂದ ಇದ್ರ ಮೇಲೆ ಈ ಪ್ಲೇಟ್ಗಳ ಮೇಲೆ ಬಿದ್ದುಬಿಟ್ಟು ಡೈರೆಕ್ಟಾಗಿ ಪವರ್ ಜನ್ರೇಟ್ ಆಗಿ ಸಪ್ಲೈ ಆಗಿಬಿಟ್ಟು ಇಲ್ಲಿ
ಇದು
ಪವರ್ ಜನ್ರೇಟ್ ಆಗಿ ಪವರ್ ಸಪ್ಲೈ ಆಗಿಬಿಟ್ಟು ಒಳಗಡೆ ಮೋಟ್ರ್ ಇರುತ್ತೆ. ಈ ಮೋಟ್ರ್ ಮುಖಾಂತರ ಅಲ್ಲಿ ವಾಟರ್ ಎಲ್ಲ ನಿಮಗೆ ಬರ್ತಾ ಇರುತ್ತೆ immediately
ಹ್ಞೂ ಹ್ಞೂ okay okay okay. With help of ಅದೇ ಸನ್ಲೈಟಿಂದ ಆಟೋಮೆಟಿಕ್ಕಾಗಿ ಮೋಟ್ರ್ ವರ್ಕ್ ಆಗುತ್ತೆ.
ಹೋಗುತ್ತೆ. ನಮ್ಮ ರೈತರಿಗೆ ಏಕಾಗುತ್ತೆ ಅಂದರೆ, ಇಲ್ಲ ಅಂತಂದರೆ ಮಿಡ್ ನೈಟಲ್ಲಿ ಪವರ್ ಕೊಡ್ತಾ ಇರ್ತೈತೆ ಸರ್ಕಾರ, 3 ಅವರ್ಸು 2 ಅವರ್ಸು ಅಂತೇಳಿ.
ಹಾಂ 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 ಹಾಂ
ಇದು ಡೇ ನಿಮಗೆ ಏನಾಗುತ್ತೆ, ಬೆಳಿಗ್ಗೆ 8 ಗಂಟೆಯಿಂದ ಸ್ಟಾರ್ಟ್ ಆಗಿ ಸಂಜೆ 3-4 ಗಂಟೆವರೆಗೂ ನಿಮಗೆ ಈವನ್ 25 ಡಿಗ್ರಿ ಟೆಂಪ್ರೇಚರ್ ಇದ್ರೂ ಪವರ್ ನಿಮಗೆ ಜನರೇಟ್ ಆಗ್ತಾ ಇರ್ತದೆ, ಪಂಪ್ ನೀರು ಬರ್ತಾ ಇರುತ್ತೆ ಒಂದು.
ನೀರು ಬರುತ್ತೆ, ಪಂಪ್ ಬರ್ತಾ ಇರುತ್ತೆ,
ಎರಡನೇದು, ಈ ಪವರ್ ಮುಖಾಂತರನೇ ನೀವು ಜನ್ರೇಟ್ ಮಾಡಿಕೊಂಡು ಮನೆಗಳಲ್ಲಿ ಮನೆಗೂ ಯೂಸ್ ಮಾಡ್ಕೋಬಹುದು.
ಯೂಸ್ ಮಾಡ್ಕೋಬೋದು.
ಅದಕ್ಕೂ ಸರ್ಕಾರ ಸಬ್ಸಿಡಿ ಕೊಡ್ತಾ ಇದೆ, ಅದು PM Surya Ghar ಯೋಜನೆ ಅಂತ ಹೇಳ್ಬಿಟ್ಟು.
ಇವಾಗ ಹೊಸ ಮನೆ ಕಟ್ಟಿರ್ತಾರೆ, ಮೇಲೆ ಸೋಲಾರ್ ಹಾಕ್ಸ್ಬೇಕು ಅನ್ಕೊಂಡಿರ್ತಾರೆ, ಅದಕ್ಕೂ ಸಬ್ಸಿಡಿ ಬರುತ್ತೆ.
ಡೆಫಿನೆಟ್ಲಿ ಸಬ್ಸಿಡಿ ಬರುತ್ತೆ. ಅದಕ್ಕೆ ಅಪ್ ಟು 3 ಕಿಲೋ ವ್ಯಾಟ್ 3 kilo ವ್ಯಾಟ್ವರೆಗೂ ಸರ್ಕಾರ 78,000 ರೂಪಾಯಿ ಸಬ್ಸಿಡಿ ಕೊಡ್ತಾ ಇದೆ.
ಓ ಹೋ ಹೋ.
ಅದು ಸೆಂಟ್ರಲ್ ಗೌರ್ಮೆಂಟಿಂದು PM Surya Ghar ಯೋಜನೆ ಅದರಲ್ಲಿ.
ಹಾಂ ಹಾಂ
ಸರ್, ಈಗ 30-40 ಸೈಟಲ್ಲಿ ಮನೆ ಕಟ್ತೀವಿ ಅಂದರೆ ನಾವು ಎಷ್ಟು ಕಿಲೋ ವ್ಯಾಟ್ ಅಷ್ಟು ಸೋಲಾರ್ ನಾವು ಇನ್ಸ್ಟಾಲ್ ಮಾಡ್ಕೋಬೋದು?
ಡೆಫಿನೆಟ್ಲಿ ಅದಕ್ಕೇನಿದೆಯಲ್ಲ, ನೀವು ಸರ್ಕಾರ ನಮ್ಮ ಲೋಕಲ್ KEBನಲ್ಲಿ ನಮ್ಮ ಮನೆಗಳಿಗೆ ಇಂತಿಷ್ಟು ಕಿಲೋ ವ್ಯಾಟ್ಸ್ ಅಂತೇಳಿ ಸ್ಯಾಂಕ್ಷನ್ ಲೋಡ್ ಇರುತ್ತೆ.
ಹ್ಞೂ
ಉದಾಹರಣೆಗೆ ನಿಮ್ಮಲ್ಲಿ ಬಿಲ್ ಇದೆ ಅಂದ್ಕೊಳ್ಳಿ, ಆ ಬಿಲ್ಲಲ್ಲಿ ನಿಮ್ಮ ಸ್ಯಾಂಕ್ಷನ್ ಲೋಡ್ ಇರುತ್ತೆ.
ಓಕೆ.
ಆ ಸ್ಯಾಂಕ್ಷನ್ ಲೋಡ್ ಎಷ್ಟಿರುತ್ತೆ, ಉದಾಹರಣೆಗೆ 3 ಕಿಲೋ ಸ್ಯಾಂಕ್ಷನ್ ಕಿಲೋ ವ್ಯಾಟ್ ಇದೆ ಅಂತಂದರೆ 3 ಕಿಲೋ ವ್ಯಾಟ್ ಅಷ್ಟು ನೀವು ಇನ್ಸ್ಟಾಲ್ ಮಾಡ್ಕೋಬಹುದು. ಇನ್ನೂ ಹೆಚ್ಚಿಗೆ ಬೇಕಾಗಿದೆ ಅಂತಂದರೆ ಅದಕ್ಕೂ ನೀವು ಅರ್ಜಿ ಕೊಟ್ಟು ಇನ್ಸ್ಟಾಲೇಷನ್ ಮಾಡ್ಕೋಬಹುದು.
ಏನು?
ಸಬ್ಸಿಡಿ ಗೈಸ್, ಇವಾಗ ನೀವು ಸೊ ಮನೆ ತೊಗೊಂಡಿದ್ದೀರಾ, ಕಟ್ಟಿದ್ದೀರಾ, ಆಮೇಲೆ ಇವಾಗ ಸೋಲಾರ್ ಹಾಕ್ಸ್ಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ಏನೇನು ಪ್ರಿಪ್ರೇಷನ್ ಆಗಬೇಕು, ಅದಕ್ಕೆ ಸಬ್ಸಿಡಿ ಕೂಡ ಸಿಗುತ್ತೆ. ಅದ್ರ ಕಂಪ್ಲೀಟ್ ಡೀಟೇಲ್ಸು ಸರ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ.
ನೀವು ಕ್ವಶನ್ಸ್ ಕೇಳಿದ್ರೆ ಅದನ್ನು ಕೇಳ್ತೇನೆ, ನಾನು ಹೇಳ್ತಾ ಹೋಗ್ತೇನೆ.
ಸೊ ನೋಡಿ ಗೈಸ್, ನಿಮಗೆ ಹೆಲ್ಪ್ಫುಲ್ ಆಗ್ಬೋದು. ಹೊಸ ಮನೆ ಕಟ್ಟಿರೋರು, ಆಮೇಲೆ ಅದಕ್ಕೆ ಸೋಲಾರ್ ಹಾಕ್ಸ್ಬೇಕು ಅಂದ್ಕೊಂಡಿರೋರು ಕೂಡ ಹೆಲ್ಪ್. ಪ್ರತಿಯೊಂದು ಇನ್ಸ್ಟಾಲೇಷನ್ ಮಾಡೋದ್ರಿಂದ ಪ್ರತಿಯೊಂದು A to Z ಅವ್ರು ಮಾಡಿಕೊಡ್ತಾರಂತೆ. ಸೊ ನೋಡಿ, ಹೆಲ್ಪ್ಫುಲ್ ಆಗ್ಬೋದು.
ಸರ್, ಈಗ 30-40 ಕಾನ್ಫಿಗರೇಷನಲ್ಲಿ ಮನೆ ಕಟ್ತಾರಲ್ವಾ, ಸೊ ನಾವು ಅದನ್ನು ಇನ್ಸ್ಟಾಲ್ ಮಾಡ್ಕೋಬೋದಾ? ನಮ್ದು ಟೆರೆಸ್ಸಲ್ಲಿ ಏನು ಇದು ಇರುತ್ತೆ, ಜಾಗ ಇರುತ್ತೆ, ನಾವಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದಾ ಇದನ್ನು?
ಖಂಡಿತವಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬಹುದು.
ಓಕೆ
ಈಗ ಆಲ್ರೆಡಿ ನಿಮ್ಮಲ್ಲಿ ಎಕ್ಸಿಸ್ಟಿಂಗ್ ಮನೆ ಇತ್ತು ಅಂದ್ಕೊಳ್ಳಿ, ಮನೆ ಇತ್ತು ಅಂತಂದರೆ ನಿಮಗೆ KEB ಕಡೆಯಿಂದ ಒಂದು ಬಿಲ್ ಬರ್ತಾ ಇರ್ತದೆ.
ಓಕೆ ಓಕೆ.
ಆ ಬಿಲ್ಲಲ್ಲಿ ನಿಮಗೆ ಸ್ಯಾಂಕ್ಷನ್ ಲೋಡ್ ಅಂತ ಇರುತ್ತೆ. 1 ಕಿಲೋ, 5 ಕಿಲೋ, 10 ಕಿಲೋ, 20 ಕಿಲೋ ವ್ಯಾಟ್ ಅಂತೇಳಿ ಸ್ಯಾಂಕ್ಷನ್ ಇರುತ್ತೆ.
ಹ್ಞೂ.
ಅಷ್ಟು ವ್ಯಾಟ್ವರೆಗೂ ನೀವೇನಿದೆಲ್ಲ ಇನ್ಸ್ಟಾಲೇಷನ್ ಮಾಡ್ಕೋಬಹುದು ಒಂದೇದು.
ಓಕೆ.
ಎರಡನೇದು, ಹೊಸ ಮನೆ ಇತ್ತು ಅಂತಂದ್ರೂ ನೀವು KEB ಅವ್ರ ಹತ್ರ ಪರ್ಮಿಷನ್ ತೊಗೊಂಡಿರ್ತೀರಿ, ಈ ಮನೆಗೆ ಎಷ್ಟು ಕಿಲೋ ವ್ಯಾಟ್ ಸ್ಯಾಂಕ್ಷನ್ ಬೇಕು ಅಂತೇಳಿ.
ಹ್ಞೂ ಹ್ಞೂ.
ಅದಕ್ಕೂ ಅಷ್ಟು ಕಿಲೋ ವ್ಯಾಟ್ ಸ್ಯಾಂಕ್ಷನ್ ಪ್ರಕಾರ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬಹುದು. ಇದಕ್ಕೆ ಸರ್ಕಾರ 3 ಕಿಲೋ ವ್ಯಾಟ್ವರೆಗೆ ನಿಮಗೆ 78,000 ರೂಪಾಯಿನ ಸಬ್ಸಿಡಿ ಅಮೌಂಟ್ ಕೊಡ್ತಾ ಇದೆ.
ಕೊಡ್ತಾ ಇದೆ. ಓಕೆ
78,000 ಡಿಫ್ರೆನ್ಸ್ ಅಮೌಂಟನ್ನು ನೀವು ಪೇ ಮಾಡಿಕೊಂಡು ಮಾಡ್ಕೋಬಹುದು ಒಂದು.
ಓಕೆ.
ಎರಡನೇದು, ಮತ್ತು ಎಕ್ಸಸ್ ಈಗ 3 ಕಿಲೋ ವ್ಯಾಟಿಗೆ ಆ್ಯಾವ್ರೇಜ್ ಆಗಿ ದಿನಕ್ಕೆ ಒಂದು 12ರಿಂದ 15 ಯೂನಿಟ್ ಜನ್ರೇಟ್ ಆಗ್ತಾ ಇರ್ತದೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಆ 15 ಯೂನಿಟನ್ನು ಒಂದು ದಿನಕ್ಕೆ ಜನ್ರೇಟ್ ಆಗ್ತಾ ಇರೋ ಯೂನಿಟನ್ನು ನೀವು ಯೂಸ್ ಮಾಡ್ಕೊಂಡಿರ್ತೀರ. ಉಳಿದಿರೋ ಯೂನಿಟ್ನ ಅದು ಗ್ರಿಡ್ಗೆ ಹೋಗಿ ಗ್ರಿಡ್ ಮುಖಾಂತರ ಮತ್ತೆ ಅದನ್ನು ಸರ್ಕಾರ 2.90 3 ರೂಪಾಯಿ ಅಪ್ರಾಕ್ಸಿಮೇಟ್ ಆಗಿ ನಾನು ಹೇಳ್ತಾ ಇದ್ದೀನಿ.
ಯೂನಿಟ್ನ. ಓಕೆ.
ಅಷ್ಟನ್ನು ನಿಮ್ಗೆ 28 25 ವರ್ಷದವರೆಗೂ ಅವ್ರು ನಿಮಗೆ ಅಮೌಂಟ್ನ ರಿಎಂಬರ್ಸ್ಮೆಂಟ್ ಮಾಡ್ತಾ ಇರ್ತಾರೆ, ಅದು ನಿಮ್ಮ ಅಕೌಂಟಿಗೆ.
ಅಮೌಂಟ್ನ.
ಆ ಥರ
ಓಕೆ ಸರ್, ಇದು ನೀವು ಈಗ ನಾವು ಏನಾದರೂ ನಿಮಗೆ ಕಾಲ್ ಮಾಡಿದ್ರೆ ನೀವು ಇದು ಇನ್ಸ್ಟಾಲೇಷನ್ ಎಲ್ಲ ನೀವು ಮಾಡಿಕೊಡ್ತೀರಾ? ಅಂದರೆ ನಾವೀಗ 30-40 ಕಾನ್ಫಿಗರೇಷನ್ ಇಲ್ಲ 30-60 ಕಾನ್ಫಿಗರೇಷನಲ್ಲಿ ಮನೆ ಕಟ್ಟೋದಾದರೆ ನೀವು ಇದನ್ನು ಸೋಲಾರ್ ರೂಫ್ ಟಾಪ್ ಪ್ಯಾನಲ್ನ ನೀವು ಇನ್ಸ್ಟಾಲ್ ಮಾಡಿಕೊಡ್ತೀರಾ ನಿಮ್ಮ ಕಂಪ್ನಿ ಕಡೆಯಿಂದ?
ಡೆಫಿನೆಟ್ಲಿ ನಾವು ಮಾಡ್ಕೊಡ್ತೀವಿ. ನಮಗೆ ಫೋನ್ ಮಾಡಿದರು ಅಥವಾ ಇಲ್ಲಾಂದ್ರೆ ನೀವು ಹೇಳಿದ್ರು ನಾವೇ ಬಂದು A to Z application ಸಹಿತ ನಾವೇ ಹಾಕ್ತೀವಿ, ಇನ್ಸ್ಟಾಲೇಷನು ನಾವೇ ಮಾಡ್ತೀವಿ.
ಓಕೆ
ಈವನ್ ಸಬ್ಸಿಡಿ ಅಮೌಂಟ್ ಬರೋವರೆಗೂ ಅದಕ್ಕೆಲ್ಲ ನಾವೇ ಕಂಟಿನ್ಯೂ ಆಗಿ ಫಾಲೋ ಅಪ್ ಮಾಡ್ಕೊಡ್ತೀವಿ. ಮತ್ತು 5 ವರ್ಷವರೆಗೆ ನಿಮಗೆ ಏನಿದೆಯಲ್ಲ ಇದನ್ನು ಸರ್ವಿಸ್ ಕೊಡ್ತಾ ಇರ್ತೀವಿ.
ಓಕೆ ಓಕೆ.
ಅದೇ ಏನೇ ಸಣ್ಣ ಪುಟ್ಟದ ಏನು ಸರ್ವಿಸ್ ಬಂತು ಅಂತಂದ್ರೆ, ಪ್ರಾಬ್ಲಮ್ ಬಂದರೂ ಅದಕ್ಕೆ 5 ವರ್ಷವರೆಗೆ ಅದು ಸರ್ಕಾರದ ಗೈಡ್ಲೈನಲ್ಲೇ ಇದೆ.
ಪ್ರಾಬ್ಲಮ್ ಬಂದರು. ಓಕೆ.
ಆ ಗೈಡ್ಲೈನ್ ಪ್ರಕಾರ ನಾವು ನಿಮಗೆಲ್ಲ ಸರ್ವಿಸ್ ಮಾಡಿ ಕೊಡ್ತಾ ಇರ್ತೀವಿ ಅದನ್ನು.
ಸರ್, ಇದು ಅದೇ ಮೇನ್ ಪರ್ಪಸ್ ಬಂದುಬಿಟ್ಟು ರೈತರಿಗೆ ಹೆಲ್ಪ್ ಆಗಲಿ ಅಂತ. ಕರೆಂಟ್ ಯಾವಾಗ ಬೇಕಾದರೂ ಹೋಗುತ್ತೆ, ಅವಾಗ ಅವರಿಗೆ ಹೊಲ ಗದ್ದೆಗಳು ನೀರು ಹಾಕಲೇಬೇಕು, ಅವರು ತಪ್ಸಾಗೆ ಇಲ್ಲ.
ಹೋಗುತ್ತೆ.
ಸೊ ಅವಾಗ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ?
ಎಸ್, ಖಂಡಿತವಾಗಿ. ಇದರಲ್ಲಿ ಎರಡು ಯೋಜನೆ ಇದೆ. ಒಂದು PM Surya Ghar ಯೋಜನೆ ಅಂತೇಳಿ ಮನೆಗಳಿಗೆ ಯೂಸ್
ಹ್ಞೂ
ಹ್ಞೂ.
ಮಾಡ್ಕೊಳ್ಳೋತಕ್ಕಂಥದ್ದು. ಎರಡನೇದೇನೆಂದರೆ ನಮ್ಮ ರೈತರಿಗೆ ಅನುಕೂಲ ಆಗಲಿ, ನೀವು ಹೇಳಿದ ಪ್ರಕಾರ ರೈತರಿಗೆ ಅನುಕೂಲ ಆಗಲಿ, ಡೇ ಟೈಮ್ನಲ್ಲಿ ಅವರು ಪವರ್ ಯೂಸ್ ಮಾಡಿಕೊಂಡು ಆರಾಮಾಗಿರಲಿ ಅನ್ನೋ
ರೈಟ್.
ಹ್ಞೂ
ಉದ್ದೇಶಕ್ಕೆ ಪವರ್ ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಎರಡು ಇದೆ. ಒಂದು ರೈತರಿಗಾಗಿ, ಒಂದು ಮನೆ ಸಲುವಾಗಿ ಅಂತೇಳಿ. ಮತ್ತು ಇನ್ನೊಂದು ಮೆಗಾವ್ಯಾಟ್ಸ್ನಲ್ಲಿನೂ ಸಾಕಷ್ಟು ಕಡೆ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ
ಅಂದರೆ 1 ಮೆಗಾವಾಟು, 2 ಕಿಲೋ ಮೆಗಾವ್ಯಾಟ್ಸ್ ಅಂತ ಎಲ್ಲೋ ಪವರ್ನ ಜನ್ರೇಟ್ ಮಾಡಿಬಿಟ್ಟು ಆ ಕನ್ಸಲ್ಟ್ ಡಿಪಾರ್ಟ್ಮೆಂಟ್, ಎಸ್ಕಾಮ್ ಡಿಪಾರ್ಟ್ಮೆಂಟ್ ಇರ್ತೈತಲ್ಲ, ಅವರಿಗೆ ಸಪ್ಲೈ ಮಾಡ್ಕೊಳ್ಳೋತಕ್ಕಂಥದ್ದು.
ಹಾಂ, ಜನ್ರೇಟ್ ಮಾಡಿಬಿಟ್ಟು.
ಹ್ಞೂ ಹ್ಞೂ ಸೊ ಸರ್, ಟೋಟಲಾಗಿ ಏನು ಹೇಳ್ತೀರಾ ಇದ್ರ ಬಗ್ಗೆ ರೈತರುಗಳಿಗೆ ಅಥವಾ ಸಿಟಿಯಲ್ಲಿ ಮನೆ ಕಟ್ಟಿರೋ ಅಥವಾ ಎಲ್ಲಾದರೂ ಮನೆ ಕಟ್ಟಿರೋರಿಗೆ ಈಗ ಹಾಕ್ಸ್ಬೇಕು ಅನ್ಕೊಂಡಿದ್ರೆ ಫೈನಲಿಗೆ ಏನು ಹೇಳ್ತೀರಾ?
ಖಂಡಿತವಾಗಿ ಇದನ್ನ ಸರ್ಕಾರದ ಯೋಜನೆಗಳನ್ನು ನಮ್ಮ ರೈತರು ಡೆಫಿನೆಟ್ ಆಗಲಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ಅದಕ್ಕೆ ಸಾಕಷ್ಟು ಉಪಯೋಗ ರೈತರಿಗೆ ಆಗುತ್ತೆ. ಮತ್ತು ಈ ಯೋಜನೆಗಳು ಉಪಯೋಗ ಮಾಡ್ಕೊಳ್ಳೋದ್ರಿಂದ ಸರ್ಕಾರ ಸಬ್ಸಿಡಿ ಅನುದಾನದಡಿಯಲ್ಲಿಯೂ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಬರ್ಡನ್ ಆಗೋದಿಲ್ಲ, ಅದನ್ನು ಯೂಸ್ ಮಾಡ್ಕೋಬೇಕು. ಮತ್ತು ಎರಡನೇದೇನಾಗುತ್ತೆ, ಮನೆಗಳಲ್ಲಿ ನಾವು ಮನೆಗಳ ಮೇಲೆ ಅಂದರೆ PM ಘರ್ ಸೂರ್ಯ ಯೋಜನೆ ಅಡಿಯಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ಅಲ್ಲಿನೂ ನಮಗೆ ಸಾಕಷ್ಟು ಉಪಯೋಗ ಆಗುತ್ತೆ. ಯಾಕಂದರೆ ಸರ್, ಡೇ ಟೈಮ್ನಲ್ಲಿ ಏನಾಗುತ್ತೆ, ನಾವೇ ಪವರ್ ಜನ್ರೇಟ್ ಮಾಡಿಕೊಂಡು ನಾವು ಯೂಸ್ ಮಾಡಿಕೊಂಡು ಉಳಿದಿದ್ದು ಅದು ಕೊಡ್ತಾ ಇರೋದ್ರಿಂದ ನಿಮಗೆ ಪವರ್ ಕಾಸ್ಟ್ನ ಕಟ್ಟೋದು ಕೆಲವು ಕಡೆ ಎಲ್ಲ ಬೇರೆಯವರು ಎಲ್ಲ ಏನಾಗ್ತಾ ಇದೆ ಅಂತಂದರೆ ತಿಂಗಳಿಗೆ 20,000, 30,000, 1 ಲಕ್ಷ, 2 ಲಕ್ಷವರೆಗೂ ಬಿಲ್ ಕಟ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಈ ಯೋಜನೆ ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ.
ಹೆಲ್ಪ್ಫುಲ್ ಆಗುತ್ತೆ, ಹೌದು. ಸೊ ಗೈಸ್, ನೋಡಿದ್ರಲ್ಲ, ಇದು ಇವಾಗಿನ ಎಕ್ಸ್ಪ್ಲೇನ್ ಮಾಡಿದ್ರೆ ಸರ್ ಸೋಲಾರ್ ಬಗ್ಗೆ ಎಷ್ಟೆಲ್ಲ ನಮಗೆ ಅದ್ರ ಬಗ್ಗೆ ಏನು ನಾಲೆಜ್ ಇದ್ದಿದ್ದಿಲ್ಲ. ಸಬ್ಸಿಡಿನೂ ಕೊಡ್ತಾರಂತೆ ಗೌರ್ಮೆಂಟ್ ಕಡೆಯಿಂದ. ಪ್ರತಿಯೊಂದು ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಅಂತ ಅನಿಸುತ್ತೆ. ಸೊ ಗೈಸ್, ಇದು ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ರೈತರಿಗಾಗಿರ್ಬೋದು ಅಥವಾ ಯಾರ್ಯಾರು ಮನೆ ಕಟ್ಟಿದ್ದೀರಾ ಅವರು ಸೋಲಾರ್ ಹಾಕ್ಸ್ಬೇಕು ಅಂದ್ಕೊಂಡಿರೋರಿಗೆ ವಿಡಿಯೋನ ಶೇರ್ ಮಾಡಿ.